ಏನು ಕಾರ್ಯಕ್ರಮ ಸರ್?
ಇದನ್ನ ನಾವು ಪ್ರತಿ ವರ್ಷ ಡಿಫ್ರೆಂಟ್ ಲೈವ್ ಕ್ರಿಸ್ಮಸ್ ಅಂತ ಆಚರಣೆ ಮಾಡ್ತಾ ಇದ್ದೀವಿ. ಇದು ವರ್ಷಕ್ಕೊಂದ್ಸತಿ ಮಾಡ್ತೀವಿ. ಯೇಸು ಕ್ರಿಸ್ತನ ಜನನವನ್ನು ಜನರಿಗೆಲ್ಲರಿಗೂ ತಿಳಿಸ್ಬೇಕನ್ನುವಂಥ ಒಂದು ಉದ್ದೇಶದಿಂದ, ಜನರಿಗೆ ಯೇಸು ಸ್ವಾಮಿ ಬಂದಂಥ ಉದ್ದೇಶ, ಅವರ ಜೀವನ ಶೈಲಿಯನ್ನು ತಿಳಿಸಿ ಜನರಿಗೆ ಒಳ್ಳೆಯ ಆಲೋಚನೆಗಳನ್ನು, ಒಳ್ಳೆಯ ಮಾರ್ಗದರ್ಶನ ಕೊಡೋಣ ಅನ್ನೋ ಉದ್ದೇಶದಿಂದ ಈ ಡಿಫ್ರೆಂಟ್ ಲೈವ್ ಕ್ರಿಸ್ಮಸ್ ಪ್ರೋಗ್ರಾಮನ್ನು ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಏನೇನು ವಿಶೇಷ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಿ?
ಇವತ್ತು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಡ್ಯಾನ್ಸ್, ಮಕ್ಕಳು ಡ್ಯಾನ್ಸು ಮತ್ತು ದೇವರನ್ನು ಆರಾಧನೆ ಮಾಡುವುದು ಮತ್ತು ಸತ್ಯವೇದದ ಕುರಿತಾಗಿರುವಂಥ ಕೆಲವು ಪ್ರವಚನಗಳನ್ನು ಜನರಿಗೆ ತಿಳಿಸೋದಕ್ಕಾಗಿ ಮುಖ್ಯವಾಗಿ ಹಮ್ಮಿಕೊಂಡಿದ್ದೀವಿ.
ಸುಮಾರು ಇವತ್ತು ಬರೀ ಶಾಲಾ ಮಕ್ಕಳು ಅಥವಾ ಫ್ಯಾಮಿಲಿಗಳ ಸೇರಿದೆ ಸರ್?
ಇದು ಒಂದು ಪ್ರೋಗ್ರಾಮಲ್ಲಿ ಫ್ಯಾಮಿಲೀಸು ಮತ್ತು ಚರ್ಚಿಗೆ ಬರುವಂಥ ಎಲ್ಲ ಮಕ್ಕಳು ಮತ್ತು ಬಡ ಮಕ್ಕಳನ್ನ ಎಲ್ಲರನ್ನೂ ಸೇರಿಸಿ ಅವರಿಗೆ ಪ್ರೋತ್ಸಾಹವನ್ನು ನಾವು ಮಾಡ್ತೀವಿ.
ಹಾಂ, ಇವತ್ತೇನಾದರೂ ಬಡ ಮಕ್ಕಳಿಗೆ ಏನಾದರೂ ಒಂದು ಯೇಸು ಕ್ರಿಸ್ತನ ಇದರಂತೆ ಸಂದೇಶದಂತೆ ಸಹಾಯ ಮಾಡ್ತಕ್ಕಂಥ ಕೆಲಸಗಳೇನಾದ್ರು ಮಾಡ್ತಾರೆ?
ಮಕ್ಕಳಿಗೆ ಇವಾಗ ಡ್ಯಾನ್ಸ್ ಆಡುವಂಥ ಮಕ್ಕಳಿಗೆ ಸ್ವಲ್ಪ ಉಡುಗೊರೆಗಳನ್ನ ಕೊಡ್ತೀವಿ ಮತ್ತು ಗಂಡ ಇಲ್ಲದೆ ಇರುವಂಥ ಕೆಲವು ವಿಧವೆಯರಿಗೆ ಒಂದು ಸ್ಯಾರಿ ವಿತರಣೆಯನ್ನು ಮಾಡ್ತೀವಿ, ವಿತರಣೆ ಮಾಡ್ತೀವಿ.
ಹಾಂ ಸರ್, ಇವತ್ತು ಸ್ಯಾರಿ ವಿತರಣೆ ಮಾಡ್ತಾರೆ. ಮತ್ತು ಬಂದಿರೋರೆಲ್ಲರಿಗೂ ಊಟ ಉಪಚಾರಗಳು ಸರ್ ಇವತ್ತು ಮಾಡ್ತಾರೆ.
ಮತ್ತು ಹೋಗುವಾಗ ಎಲ್ಲರಿಗೂ ಊಟ ಅರೇಂಜ್ಮೆಂಟ್ ಮಾಡಿದ್ವಿ, ಅವರಿಗೆ ಊಟದ ಅರೇಂಜ್ಮೆಂಟ್ ಮಾಡಿದ್ವಿ. ಹೋಗುವಾಗ ಅವ್ರು ಊಟ ತಗೊಂಡು.
ಎಷ್ಟು ವರ್ಷದಿಂದ ಈ ಥರ ಕಾರ್ಯಕ್ರಮ ಮಾಡ್ತಾರೆ?
ಸುಮಾರು ಒಂದು ನಾವು 18 ವರ್ಷಗಳಿಂದ ಮಾಡ್ತಾ ಇದ್ದೀವಿ.
ಸರ್, ಈ ಪ್ರೋಗ್ರಾಮ್ ನೀವು ಮಾಡಬೇಕು ಅಂತ ಏಕೆ?
ಕ್ರಿಸ್ಮಸ್ ಹಬ್ಬ ಬಂದಾಗ ಎಲ್ಲರೂ ಚರ್ಚ್ಗಳಿಗೆ ಹೋಗ್ತಾರೆ, ಹಬ್ಬದಲ್ಲಿ ಅದು ಇದೆಲ್ಲ ಕಾರ್ಯಕ್ರಮವನ್ನು ಮಾಡ್ತಾರೆ. ಅದೇ ನನ್ನ ಒಂದು ಈ ಒಂದು ಉದ್ದೇಶದಿಂದ ಏನು ಅಂದರೆ, ಮಕ್ಕಳಿಗೆ ಒಂದು ಸ್ಪೆಷಲ್ ಪ್ರೋಗ್ರಾಮ್ ಕೊಡೋಣ, ಬಡ ಮಕ್ಕಳನ್ನ ಸ್ಟೇಜ್ಗಳಲ್ಲಿ ಆಡಿಸ್ಬೇಕು, ಬಡ ಮಕ್ಕಳು ಮೇಲಕ್ಕೆ ಬರಬೇಕು ಅನ್ನುವಂಥ, ಬಡವರನ್ನ ಮೇಲಕ್ಕೆ ತೊಗೊಂಬರೋಣ ಅನ್ನುವಂಥ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾನು 2006ರಲ್ಲಿ, 2006ನೇ ಇಸ್ವಿಯಲ್ಲಿ ನಾನು ಹಮ್ಮಿಕೊಂಡೆ.
ಓ, 2006ರಿಂದ ಮಾಡ್ತಾ ಇದ್ದಾರೆ.
6ರಿಂದ ಮಾಡ್ತಾ ಇದ್ದೀನಿ.
ಓ, ಅಂದರೆ ಎಷ್ಟನೇ ವರ್ಷದ ವಾರ್ಷಿಕೋತ್ಸವ ಇದು? ಇದು ವಾರ್ಷಿಕೋತ್ಸವ, ಇದು ಕ್ರಿಸ್ಮಸ್ ಅಂತ
ಈ ಕ್ರಿಸ್ಮಸ್ 2006ರಿಂದ ಇವಾಗ ಸುಮಾರು 18-19 ವರ್ಷ ಆಗಿದೆ.
19 ವರ್ಷ ಮಾಡ್ತಾರೆ ಸರ್. ಈಗ ನಿಮ್ಮ ಇವರಿಗೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತಾರೆ ತಾವು ಫಾದರ್ ಆಗಿ ಕೂಡ ಏನು ಸಂದೇಶ ಕೊಡೋಕ್ಕೆ ನಿಮ್ಮ ಸಮುದಾಯದ
ಯಾರಿಗೆ?
ನಿಮ್ಮ ಕಮಿಟಿಗೆ ಸಮುದಾಯ
ನಮ್ಮ ಕಮಿಟಿಗೆ ಏನು ಸಂದೇಶ ಕೊಡ್ತೀನಿ ಅಂದರೆ, ಯೇಸು ಕ್ರಿಸ್ತನ ಒಂದು ಜನನ ಒಂದು ವಿಶೇಷವಾದ ಕಾರಣ ಜನರು ಆ ಯೇಸು ಕ್ರಿಸ್ತನನ್ನು ಪ್ರೀತಿ ಮಾಡೋದ್ರಿಂದನೂ ಮತ್ತು ಆತನ ಮೇಲೆ ನಂಬಿಕೆ ಇಡೋದ್ರಿಂದನೂ ಕುಟುಂಬಗಳಲ್ಲಿ ಒಂದು ಶಾಂತಿಯು ಸಮಾಧಾನವೂ ದೊರಕುತ್ತೆ ಮತ್ತು ಅವ್ರ ಕುಟುಂಬಗಳಲ್ಲಿ ಆಶೀರ್ವಾದವು ಸಿಗುತ್ತೆ ಎಂಬುದಾಗಿ ನಾನು ಯಾವಾಗಲೂ ಅವ್ರಿಗೆ ಬಯಸ್ತೀನಿ. ಮತ್ತು ಅದೇ ನನ್ನ ಒಂದು ಸಂದೇಶನೂ ಸಹ ಜನರಿಗೆ ತಿಳಿಸ್ತೀನಿ.
ತಗೊಳ್ಳಿ.
ಬಹಳ ಕಷ್ಟಕರವಾದದ್ದು. ತ್ಯಾಗ ಇದೆ, ಕಣ್ಣೀರಿದೆ, ಹೋರಾಟ ಇದೆ. ಅನೇಕ ಸಮಸ್ಯೆಗಳನ್ನ ನಾವು ಎದುರಿಸಿ ಜಯಿಸಿ ದೇವರ ಸೇವೆಯನ್ನು ಮಾಡಬೇಕಾಗಿದೆ. ಆದ್ರೆ ದೇವರ ಜೊತೆ ಇದ್ರೆ ಮಾತ್ರ ಇದೆಲ್ಲ ನಡೆಯಲಿಕ್ಕೆ ಸಾಧ್ಯ. ದೇವರವರ ಸಂಗಡ ಇದ್ದು ಈ ಸೇವೆ ಮೂಲಕವಾಗಿ ದೇವರು ಇಷ್ಟು ಕಾರ್ಯಗಳನ್ನ ಮಾಡಿದ್ದಾರೆ ಅನ್ನೋದಕ್ಕೆ ನಿಮ್ಮನ್ನು ನೋಡಿದ್ರೆ ಅದು ಸಾಕ್ಷಿಯಾಗಿ ದೇವರು ನಮ್ಮ ಸಂಗಡ ಇದ್ದಾನೆ ಅನ್ನೋದಕ್ಕೆ ಇದೇ ಗುರುತು. ಆಮೇಲೆ ಹಾಗಾಗಿ ದೇವರ ಸೇವೆಯನ್ನು ಇಲ್ಲಿವರೆಗೂ ನಡೆಸ್ಕೊಂಡ್ ಬಂದಿರೋದಕ್ಕಾಗಿ ನಾವೊಂದು ಕರಗಳನ್ನು ತಟ್ಟಿ.
ಆಮೇಲೆ ಸೊ ಒಂದು ನಿಮಿಷ ಏನಂದ್ರೆ, ನಮ್ಮ ಜೀಸಸ್ ಗಿವ್ಸ್ ಮಿನಿಸ್ಟ್ರಿ ಮೂಲಕವಾಗಿ ಜೀವದಾಯಕ ಸಭೆಗಳನ್ನ ದೇವರು ಪ್ರಾರಂಭಿಸಿದ್ದಾರೆ. ಸೊ ದೇವರು ಮ್ಯಾಥ್ಯೂರ ಒಂದು ಅವರ ಜೀವಿತದಲ್ಲಿ ಕೊಟ್ಟಂತ ಒಂದು ದರ್ಶನ, ಆ ಒಂದು ಸಭೆಯ ಆತ್ಮಭಾರ, ಇದ್ರ ಮೂಲಕವಾಗಿ ಅವರು ಗೋರಿಪಾಳ್ಯದಲ್ಲಿ ಅವರು ಸಭೆಯನ್ನು ಪ್ರಾರಂಭಿಸಿ ಅನೇಕ ವರ್ಷಗಳಿಂದ ಅವರು ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಆದರೆ ದೇವರು ಅವರು ಕೊಟ್ಟಂತ ದರ್ಶನ, ಅವರು ಕೊಟ್ಟಂತ ಆತ್ಮಭಾರ ಅದು ನಿಂತೋಗಿಲ್ಲ. ಅದು ಇನ್ನೂ ಹೆಚ್ಚಾಗಿ ಅನೇಕ ಸ್ಥಳಗಳಿಗೆ ಅದು ಪ್ರಖ್ಯಾತಿಗೊಳ್ತಿದೆ. ಅದಕ್ಕೆ
ಸರ್, ಇವತ್ತು ಯೇಸು ಕೊಡುತ್ತಾನೆ ಜೀವದಾಯಕ ಚರ್ಚ್ ವತಿಯಿಂದ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಕ್ರಿಸ್ಮಸ್ ವತಿಯಿಂದ. ತಾವು
ಮೊದಲಿಗೆ ಜೀವದಾಯಕ ಚರ್ಚ್ ಸಂಸ್ಥೆಗೆ ಅಭಿನಂದನೆಗಳು ಸಲ್ಲಿಸ್ತೀನಿ. ವರ್ಷ ವರ್ಷದಂತೆ ಈ ವರ್ಷ ಕೂಡ ಬಹಳ ಅದ್ಧೂರಿಯಾಗಿ ಕ್ರಿಸ್ಮಸ್ ಸೆಲೆಬ್ರೇಷನ್ಸ್ ಡಿಫ್ರೆಂಟ್ ಲೈವ್ಸ್ ಅಂತ ಹೇಳಿ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಇವರೆಲ್ಲರಿಗೂ ಕೂಡ ಅಡ್ವಾನ್ಸ್ ಆಗಿ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಎಲ್ಲ ಈ ಒಂದು ಚರ್ಚಿನ ಎಲ್ಲ ಸದಸ್ಯರು ಮತ್ತು ಎಲ್ಲ ಈ ಯಾರೆಲ್ಲ ಈ ಚರ್ಚಿಗೆ ಪ್ರಾರ್ಥನೆಗೆ ಬರ್ತಾರೆ ಅವರೆಲ್ಲರಿಗೂ ಕೂಡ ಆ ಜೀಸಸ್ ಒಳ್ಳೇದು ಮಾಡಲಿ, ಅವ್ರು ಅಂದ್ಕೊಂಡಿದ್ದೆಲ್ಲ ಆಗಲಿ, ಮುಂದಿನ ದಿನಗಳಲ್ಲಿ ಅವ್ರು ಏನೇ ಅಂದ್ಕೊಂಡ್ರು ಅದೆಲ್ಲ ಅವ್ರಿಗೆ ಆಗಬೇಕಂತ ಜೀಸಸ್ಸಲ್ಲಿ ಕೇಳ್ಕೊಳ್ತೀನಿ.
ಸರ್, ನಿಮ್ಮ ಕಡೆಯಿಂದ ವಿಶಸ್ ಸರ್ ಎಲ್ಲರಿಗೆ, ಜನತೆಗೆ.
ಎಲ್ಲ ಜನರಿಗೂ, ಕರ್ನಾಟಕದ ಎಲ್ಲ ಜನತೆಗೆ ಅಡ್ವಾನ್ಸ್ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಜನಪ್ರಿಯ ಶಾಸಕರು, ಸಚಿವರಾದಂಥ ಜಮೀರ್ ಅಣ್ಣನವರು ಬರಬೇಕಿತ್ತು. ಬೆಳಗಾಮಲ್ಲಿ ಅಸೆಂಬ್ಲಿ ಸೆಷನ್ ಇರೋದ್ರಿಂದ ಅವರು ಬರಲಿಕ್ಕೆ ಆಗಿಲ್ಲ, ಸೆಷನಲ್ಲಿದ್ದಾರೆ. ಮತ್ತು ಹಬ್ಬ ಈ ಒಂದು ಸೆಷನ್ ಮುಗಿದ ನಂತರ ಇವರು ಬಂದು ಭೇಟಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.